ಹಾಯ್, ಎಲ್ರಿಗೂ ನಮಸ್ತೆ. ಇವತ್ತು ನಾನು ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ನ ಎರಡು ತರಹದಲ್ಲಿ ಹೇಗೆ ತುಂಬ ಈಸಿಯಾಗಿ ಕಟ್ಬೋದು ಅಂತ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಫೋನ್ಪೇ ಓಪನ್ ಮಾಡ್ಕೊಳ್ಳಿ. ಎಲೆಕ್ಟ್ರಿಸಿಟಿ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಕ್ಲಿಕ್ ಮಾಡಿಬಿಟ್ಟು ನಿಮ್ಮದು ಯಾವ ಇದಕ್ಕೆ ಬರುತ್ತೆ ನೋಡಿ. ಇಲ್ಲಿ ಬೆಂಗಳೂರು ಎಲೆಕ್ಟ್ರಿಸಿಟಿ, ಚಾಮುಂಡೇಶ್ವರಿ ಎಲೆಕ್ಟ್ರಿಸಿಟಿ, ನಿಮ್ಮ ಲೈಟ್ ಬಿಲ್ಲಲ್ಲಿ ಇರುತ್ತೆ ಮೇಲ್ಗಡೆ. ಅದು ನೋಡ್ಕೊಂಡು ನಮ್ಮದು ಇದು ಈಗ ಕಟ್ತಾ ಇರೋ ಬಿಲ್ಲು ಚಾಮುಂಡೇಶ್ವರಿ ಎಲೆಕ್ಟ್ರಿಸಿಟಿ ಸಪ್ಲೈ, ಹಂಗಾಗಿ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮ ಕರೆಂಟ್ ಬಿಲ್ ಬಂದಿರುತ್ತಲ್ಲ, ಅದರಲ್ಲಿ ಈ ಖಾತೆ ಸಂಖ್ಯೆ ಅಂತಿದೆ ನೋಡಿ, ID, ACC ID ಅಂತ. ಆ ID number hockey. C13108, ಈ ID ಹಾಕಿ ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಟ್ಟಾದಮೇಲೆ ಇಲ್ಲೇನು ನಿಮ್ಮದು ಕರೆಂಟ್ ಬಿಲ್ ಬಂದಿತ್ತು ಅದು ತೋರಿಸುತ್ತೆ, ಅದೇ ಸೇಮ್. ಅದಾದಮೇಲೆ ನೆಕ್ಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. Next proceed to pay. Okay, payment ಆಯಿತು. ಇದಾದಮೇಲೆ ಇಷ್ಟೇ ಕಟ್ಟೋದು, ಸಿಂಪಲ್ಲು. ಅದಾದಮೇಲೆ ಇಲ್ಲಿ ನೋಡಿ, ಇದು "Your bill payment will be updated by the biller within 4 days." 4 ದಿನದಲ್ಲಿ, 2ರಿಂದ 4 ದಿನದಲ್ಲಿ ಅಪ್ಡೇಟ್ ಆಗಿರುತ್ತೆ. ನೆಕ್ಸ್ಟ್ ಬಿಲ್ ಬರ್ಬೇಕಾದ್ರೆ ಏನು ಬರಬೇಕು ಆ ತಿಂಗಳದ್ದು ಮಾತ್ರ ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಸೆಟ್ ಆಟೋ ಪೇ, ನೋ, ಕ್ಯಾನ್ಸಲ್. ಈಗ ನೋಡಿ, ಇದು ಒಂಥರ ಆದರೆ ನೆಕ್ಸ್ಟು ನೀವು ಇನ್ನೊಂದು ಥರ ಕಟ್ಬೋದು. ಸಿಂಪಲ್ಲಾಗಿ ಫೋನ್ಪೇ ಓಪನ್ ಮಾಡ್ಕೊಳ್ಳಿ, ಸ್ಕ್ಯಾನರ್ ಓಪನ್ ಮಾಡಿ. ಸ್ಕ್ಯಾನರಲ್ಲಿ ಕರೆಂಟ್ ಬಿಲ್ದು ಬಾರ್ಕೋಡು ಸ್ಕ್ಯಾನ್ ಮಾಡಿ, ಪ್ರೊಸೀಡ್ ಟು ಪೇ ಕೊಡಿ. ಇಲ್ಲಿ ಪೇಮೆಂಟ್ ನಾನು ಆಲ್ರೆಡಿ ಮಾಡಿದ್ದೀನಿ. ಈಗ ಪೇಮೆಂಟ್ ಕೊಟ್ಟ ತಕ್ಷಣ ಕರೆಂಟ್ ಬಿಲ್ ಪೇಮೆಂಟ್ ಆಗಿಬಿಡುತ್ತೆ. ನಾನು ಆಲ್ರೆಡಿ ಮಾಡಿರೋದ್ರಿಂದ ಈಗ ಮಾಡ್ತಾಯಿಲ್ಲ ಅಷ್ಟೇ. ಇಷ್ಟೇ, ಇದು ಸಿಂಪಲ್ ಎರಡನೇ ಥರ ಇದು. Thank you. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Love you, thank you, bye.